ನ್ಯೂಸ್ ಅಲರ್ಟ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇಂದು ಚಿಂತಾಮಣಿಯಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಆರಂಭ ಆಗಿತ್ತು. ಸಂಜೆ ನಾಲ್ಕು ಗಂಟೆಯವರೆಗೂ ಕೂಡ ಶಾಂತಿಯುತವಾಗಿ ನಡೆದಿದೆ. Chintamani ತಾಲೂಕಿನಲ್ಲಿ ಸಾವಿರದ ಐವತ್ನಾಲ್ಕು ಮತದಾರರಿದ್ದು ಪುರುಷರು ಆರುನೂರ ಇಪ್ಪತ್ತೆರಡು, ಮಹಿಳೆಯರು ನಾನೂರ ಮೂವತ್ತೆರಡು ಜನ ಇದ್ದಾರೆ. ಇನ್ನು ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಅವರು ಕಣದಲ್ಲಿದ್ದು, ಕಾಂಗ್ರೆಸ್ ಪಕ್ಷದ ರಾಜ್ಯ ಗೊಲ್ಲರ ಸಂಘದ ಅಧ್ಯಕ್ಷ ಡಿಟಿ ಶ್ರೀನಿವಾಸ್, ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕೇಶ್ ತಾಳಿಕಟ್ಟೆ ಸೇರಿದಂತೆ ಹದಿನೈದು ಮಂದಿ ಕಣದಲ್ಲಿದ್ದಾರೆ. ಇನ್ನು Chintamani ನಗರದ ತಾಲೂಕು ಕಚೇರಿಯಲ್ಲಿ ಮತದಾನ ಮಾಡೋದಕ್ಕೆ ಎರಡು ಬೂತ್ಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಮತದಾನದ ವೇಳೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಸೂಕ್ತ ಬಂದೋಬಸ್ತನ್ನು ಕೂಡ ಮಾಡಿತ್ತು.
Karnataka South East Teacher Constituency ಇಲ್ಲಿ ಚಿಕ್ಕಬಳ್ಳಾಪುರದ Chintamani ತಾಲೂಕಿನಲ್ಲಿ ನಡೆದಂಥ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಒಟ್ಟು ನಮ್ಮಲ್ಲಿ ಸಾವಿರದ ಐವತ್ತು ನಾಲ್ಕು ಮತದಾರರಿದ್ದು, ಅದರಲ್ಲಿ ಆರುನೂರ ಇಪ್ಪತ್ತೆರಡು ಪುರುಷ ಮತದಾರರು, ನಾನ್ನೂರ ಮೂವತ್ತೆರಡು ಮಹಿಳಾ ಮತದಾರರಿದ್ದರು. ಈ ಸಾವಿರದ ಐವತ್ತು ನಾಲ್ಕು ಮತದಾರರಲ್ಲಿ ಈ ದಿನ ನಮ್ಮಲ್ಲಿ ಸಾವಿರದ ಹದಿನೈದು ಮತಗಳು ಚಲಾವಣೆ ಆಗಿದ್ದು, ಅದರಲ್ಲಿ ಐನೂರ ತೊಂಬತ್ತೆಂಟು ಪುರುಷ ಮತದಾರರು, ನಾನ್ನೂರ ಹದಿನೇಳು ಮಹಿಳಾ ಮತದಾರರಾಗಿದ್ದಾರೆ. ಒಟ್ಟು ಶೇಕಡ ನಮ್ಮಲ್ಲಿ ಒಂಬತ್ತಾರು ಪರ್ಸೆಂಟ್ ತೊಂಬತ್ತಾರು ಪಾಯಿಂಟ್ ಮೂರು ಸೊನ್ನೆ ಪರ್ಸೆಂಟಷ್ಟು ನಮ್ಮಲ್ಲಿ ಮತದಾನ ಆಗಿದೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಮ್ಮಲ್ಲಿ ನಡೆದಿಲ್ಲ, ಎಲ್ಲನೂ ಅಷ್ಟೇ ಶಾಂತಿಯುತವಾಗಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಇಲಾಖೆಯಿಂದ ಆಗಲಿ ಅಥವಾ ಮತದಾರರಾದಂಥ ಚಿ ಶಿಕ್ಷಕರಿಂದ ಆಗಲಿ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಆಗಲಿಲ್ಲ. ಎಲ್ಲರೂ ಕೂಡ ನಮ್ಮ ಜೊತೆಗೆ ಶಾಂತಿಯುತವಾಗಿ ಸಹಕರಿಸಿಕೊಂಡು ಈ ಒಂದು ಮತದಾನವನ್ನು ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಷಯ.